Hello guys, welcome back to our channel. ಹಾಗಾದ್ರೆ ನಾವು ಇದು ಮಂಗಳೂರಿನ ಬ್ರೋಟಲ್ಲೇ ಇದ್ವಿ. ಇಲ್ಲಿ ಒಂದು ಅಸಲ್ ಫೇಮಸ್ ಆಗಿರುವಂಥ ಒಂದು ಐಟಮ್ ಇದೆ. ತುಂಬ ಮಂದಿ ನಮ್ಮ ಹತ್ರ ಸಜೆಸ್ಟ್ ಮಾಡಿದರು, ಇಲ್ಲಿ ಒಮ್ಮೆ ಬರಬೇಕು, ವೀಡಿಯೋಸ್ ತೆಗಿಬೇಕು ಅಂತ. ಇಲ್ಲಿ STRAWBERRY Temptation ನಿಮ್ಗೆ ಗೊತ್ತಿರ್ಬೋದು, ಈಗ ಸ್ಟ್ರಾಬೆರಿಗೆ ಚಾಕ್ಲೇಟ್ ಆ್ಯಡ್ ಮಾಡಿ ಕೊಡುವಂಥ ಒಂದು ಸ್ಪೆಷಲ್ ಆಗಿರುವಂಥ ಐಟಮ್. ನಾನು ವೀಡಿಯೋ ತೆಗೆದು ತುಂಬ ದಿವಸ ಆಯಿತು, ಅಪ್ಡೇಟ್ ಇವತ್ತು ಮಾಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ವೈಟ್ ಚಾಕ್ಲೇಟ್ ಬನ್ ಬರುತ್ತೆ, ಅದಕ್ಕೆ ಬನ್ನಿಗೆ ಪ್ರೀಮಿಯಂ ಬನ್ನಿಗೆ ಚಾಕ್ಲೇಟ್ ಆ್ಯಡ್ ಮಾಡಿ ಕೊಡುವಂಥದ್ದು. ಇಲ್ಲಿ ನೋಡಿ, ನಿಮಗೆ ವ್ಯೂ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಮಂದಿ ಹೇಳಿದರು, ಈಗ ಅದೊಂದು ಏನು STRAWBERRY ಅಂತ ಹೇಳಿದ್ರು ಒಂದು trending ಆಗಿರುವಂಥ ಒಂದು ಐಟಮ್. ಈಗ ಸ್ಟ್ರಾಬೆರಿಗೆ ಚಾಕ್ಲೇಟ್ ಮ್ಯಾಟ್ ಆ್ಯಡ್ ಮಾಡಿ ಕೊಡುವಂಥದ್ದು STRAWBERRY Temptation ಅಂತ ಹೇಳ್ತೀವಿ. ಹಾಗಾದ್ರೆ ಒಂದು ಐಟಮ್ ಟ್ರೈ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದಿದ್ವಿ. ಇವರ ಮೆನುವಲ್ಲ ನಾನು ಒಂದು ಸೈಡ್ ವ್ಯೂ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಇವರದು ಆಂಬಿಯನ್ಸ್ ಸಿಟ್ಟಿಂಗ್ ಏರಿಯಾಸ್ ಅಲ್ಲಿ ನೋಡ್ಬೋದು ಫ್ರೆಂಡ್ಸ್. ವಾವ್, it's amazing ಆಗಿದೆ ಪ್ರತಿಯೊಂದು ಸಿಟ್ಟಿಂಗ್ ಏರಿಯಾಸ್. ಇಲ್ಲಿ ನೋಡಿ, ಅದಕ್ಕೆ ಆ್ಯಡ್ ಮಾಡುವಂಥ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಮಾಡೋಣ, ನಾವು ಟ್ರೈ ಮಾಡೋಣ. ಒಂದು ಸ್ಪೇಸ್ ಇದೆ, ವ್ಯೂ ಆಗಿರುವಂಥ ಸ್ಪೇಸ್ ಇದೆ. ಸಣ್ಣದಾಗಿ ಒಂದು ವೀಡಿಯೋ ಮಾಡ್ತಾ ಇದ್ದೀನಿ. ಸಿಟ್ಟಿಂಗ್ ಮಾಡ್ಬೋದು, ನೀವು ಏನು ಮಾಡ್ಬೋದು, ಫ್ಯಾಮಿಲಿ, ಕಪಲ್, ಫ್ರೆಂಡ್ಸ್ ಎಲ್ಲರಿಗೂ ಬಂದು ಏನು ಮಾಡ್ಬೋದು, ಟ್ರೈ ಮಾಡ್ಬೋದು. ಐಟಮ್ ಹೇಗಿದೆ ಅಂತ ಇಲ್ಲಿ ನೋಡೋಣ. ನಾನು ಕೂಡ ವೈಟಿಂಗ್ ಮಾಡ್ತಾ ಇದ್ದೀನಿ, ಆ ಐಟಮ್ ಹೇಗಿದೆ ಅಂತೆಲ್ಲ ನೋಡುವ ಅಂತೇಳಿ, ಟ್ರೈ ಮಾಡೋಣ ಅಂತೇಳಿ. ನಿಮಗೆ ನೋಡ್ಬೋದು, ವೆಲ್ ಪ್ಲೇಸಸ್ ಕೊಟ್ಟಿದ್ದಾರೆ. ಸೊ ಏನು ಅಂತ ಹೇಳಿದರೆ, ಒಂದು ಸ್ಪೆಷಲ್ ಆಗಿರುವಂಥ ಒಂದು ಐಟಮ್ ಆಗಿರುತ್ತೆ. ಅವ್ರಿಗೆ ಆ್ಯಡ್ ಮಾಡಿ ಕೊಡುವಂಥ ಒಂದು ಚಾಕ್ಲೇಟ್ಸ್ ಆ್ಯಡ್ ಮಾಡಿ ಕೊಡುವಂಥದ್ದು, ಬನ್ನಿಗೆ ಅದರ ಮೇಲಿಗೆ ಚಾಕ್ಲೇಟ್ ಆ್ಯಡ್ ಮಾಡಿ ಕೊಡುವಂಥದ್ದು. ಹಾಗೆ ವೈಟಿಂಗ್ ಫಾರ್ the item. ಇಲ್ಲಿ ನೋಡಿ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಅವ್ರದ್ದು ಎಲ್ಲ ನೋಡ್ತಾ ಇದ್ದೀನಿ. ನಮ್ಮ ಲೊಕೇಶನ್, ಇವರದ್ದು ಲೊಕೇಶನ್ ಅದೇ ರೀತಿ ಎಲ್ಲ ಏನು ಅಂತೇಳಿ ಕೆಳಗೆ ನಾವು ಇವರ ಇನ್ಸ್ಟಾ ಪೇಜ್ I D ಹಾಕ್ತಾ ಇದ್ದೀನಿ. ಅದೇ ರೀತಿ ನಿಮಗೆ ಇನ್ಸ್ಟಾದಲ್ಲಿ ಇವರು ಟ್ರೈ ಮಾಡಿದರೆ, ಅದೇ ರೀತಿ ಗೂಗಲಲ್ಲಿ ಇವರ ಲೊಕೇಶನ್ ಟ್ರೈ ಮಾಡಿ ನೀವು ಸಿಗುತ್ತೆ. ಹಾಗಾದರೆ ಇಲ್ಲಿ ನೋಡಿ, ಇಲ್ಲಿ ರೆಡಿ ಆಗುವಂಥದ್ದು ನಾನು ವೀಡಿಯೋ ಆ್ಯಡ್ ಮಾಡ್ತಾ ಇದ್ದೀನಿ. ಬನ್ನಿಗೆ ಚಾಕ್ಲೇಟ್ ಆ್ಯಡ್ ಮಾಡಿ, ವೈಟ್ ಚಾಕ್ಲೇಟ್ ಬನ್ನು ಅಂತ ಇಲ್ಲಿ ನಾವು ಹೇಳಿರುವಂಥದ್ದು. ಇಲ್ಲಿ ನೋಡಿ, ಆರ್ಡರ್ ಮಾಡಿರುವಂಥದ್ದು ಅವರದೇ ಆದಂಥ ಸ್ಪೇಸಲ್ಲಿ ಆ ಒಂದು ಆಲ್ಟ್ರ್ ಹೇಳಿದೆ ಅಲ್ಲ, ಆಲ್ಟ್ರ್ ಔಟ್ಸೈಡ್ ಆಲ್ಟ್ರಲ್ಲಿ ಮಾಡಿ ಕೊಡುವಂಥದ್ದು. ಇಲ್ಲಿ ನೋಡಿ, menu session back to zoom ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ತುಂಬ ತೆಗಿತಾ ಇದ್ದೀನಿ, ವ್ಯೂ ತೆಗಿತಾ ಇದ್ದೀನಿ. ನಾನು ಹೇಳಿದ ಐಟಮ್ STRAWBERRY Temptation, ಅದಕ್ಕೆ ಚಾಕ್ಲೇಟ್ ಆ್ಯಡ್ ಮಾಡುವಂಥದ್ದು ಸ್ಟ್ರಾಬೆರಿಗೆ. ಇಲ್ಲಿ ನೋಡಿ, ವಾವ್, ಅಮೇಝಿಂಗ್ ಆಗಿದೆ. ಬಾಯಲ್ಲಿ ನೀರು ಬರ್ತಾ ಉಂಟು ಈಗಲೇ, ಒಮ್ಮೆಲೆ ಟ್ರೈ ಮಾಡಿ ಬಿಡೋಣ ಅಂತೇಳಿ. ವಾವ್, it amazing ಆಗಿದೆ. ಔಟ್ಸೈಡ್ ವ್ಯೂ ಎಲ್ಲ ನೋಡ್ಬೋದು. ಆ ಗ್ಲಾಸಲ್ಲಿ STRAWBERRY ಆ್ಯಡ್ ಮಾಡ್ತಾರೆ, ಅದಕ್ಕೆ ಏನು ಮಾಡುವಂಥದ್ದು, ಚಾಕ್ಲೇಟ್ ಫಿಲ್ ಮಾಡಿ ಕೊಡುವಂಥದ್ದು. ಸಮಥಿಂಗ್ ಡಿಫ್ರೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್. ನಾನು ಮತ್ತೆ ಟ್ರೈ ಮಾಡೋಕೆ ಲೇಟ್ ಆಗಿರ್ಬೋದು, ತುಂಬ ಮಂದಿ ಟ್ರೈ ಮಾಡಿರ್ಬೋದು. ಹಾಗಾದ್ರೆ ನೀವು ಕೂಡ ಟ್ರೈ ಮಾಡಿ. ಹಾಗಾದ್ರೆ ನಾನು ಟ್ರೈ ಮಾಡ್ತಾ ಇದ್ದೀನಿ. ಅಲ್ಲಿದಂತೂ ವೈಟ್ ಚಾಕ್ಲೇಟ್ ಬನ್. ಇಲ್ಲಿ ನೋಡಿ, ವ್ಯೂ ಅಲ್ಲಿ ತೋರಿಸ ಫುಲ್ ಚಾಕ್ಲೇಟ್. ನನ್ನೊಂದು ಫೇವ್ರೇಟ್ ಆಗಿರುವಂಥ ಐಟಮ್ಸ್, ಒಂದು ಐಸ್ ಕ್ರೀಮ್, ಅದೇ ರೀತಿ ಚಾಕ್ಲೇಟ್ಸ್. ಇಲ್ಲಿ ನೋಡಿ, ಅದನ್ನು ಏನು ಮಾಡ್ತಾ ಇದ್ದೀನಿ, ಟ್ರೈ ಮಾಡ್ತಾ ಇದ್ದೀನಿ. ನೋಡಿ, ಕಟಿಂಗ್ ಪೀಸಸ್ ಎಲ್ಲ ವ್ಯೂ ನೋಡ್ತಾ ಇದ್ದೀನಿ. ಇಲ್ಲಿ ನೋಡಿ, ವಾವ್, it's amazing ಆಗಿದೆ ಫ್ರೆಂಡ್ಸ್. ಇಲ್ಲಿ ನೋಡಿ, ನಾನು ಟ್ರೈ ಮಾಡ್ತಾ ಇದ್ದೀನಿ. It was amazing, something ಬೇರೆ ಲೆವೆಲ್ ಫ್ರೆಂಡ್ಸ್. ನಾನು ಟ್ರೈ ಮಾಡಿದಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್ ಇದು. ಹಾಗಾದರೆ ನೆಕ್ಸ್ಟ್ ನಾ ಹೇಳಿದಾಗೇನೆ STRAWBERRY Temptation ಚಾಕ್ಲೇಟಲ್ಲಿ ಮಿಕ್ಸ್ ಮಾಡಿ ಏನೋ STRAWBERRY ಫುಲ್ಲಾಗಿ ಚಾಕ್ಲೇಟಲ್ಲಿ ಮಿಕ್ಸ್ ಮಾಡಿ ಕೊಡುವಂಥ ಐಟಮ್ ಇದು. ಇಲ್ಲಿ ನೋಡಿ, ಟ್ರೈ ಮಾಡ್ತಾ ಇದ್ದೀನಿ. It also amazing ಆಗಿದೆ. ಇಲ್ಲಿ ನೋಡಿ ಯಾವ ರೀತಿ ಇದೆ. ಅದೇ STRAWBERRY ಫುಲ್ಲಾಗಿ ಚಾಕ್ಲೇಟ್ ಏನು ಮಾಡಬೇಕು, ಡಿಪ್ ಮಾಡಬೇಕು, ಆ ಟೇಸ್ಟೇ ಬೇರೆ ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ರೇಂಜ್ ಏನಿಲ್ಲ, ಎಲ್ಲರಿಗೂ ಬಂದು ಏನು ಮಾಡ್ಬೋದು, ಟ್ರೈ ಮಾಡ್ಬೋದು ಅಂತ ಒಂದು ಐಟಮ್. ವೆರಿ ಡಿಫ್ರೆಂಟ್ ಆಗಿರುವಂಥ ಒಂದು ಕಾಸ್ ಕಾನ್ಸೆಪ್ಟ್. ನಾನು ಟ್ರೈ ಮಾಡಿದ ಇಷ್ಟೊಂದು ಐಟಮ್ಸ್ ತಿಂದಿನಿ, ಅದರಲ್ಲಿ ನನಗೆ ಒಂದು ಬೇರೆಯೇ ಒಂದು ಫೀಲ್ ಕೊಟ್ಟ ಒಂದು ಐಟಮ್ ಆಗಿರುತ್ತೆ ಅದು. ಟ್ರೈ ಮಾಡ್ತಾ ಇದ್ದೀನಿ. ಅದೇ ರೀತಿ ಇವತ್ತಿದು ವ್ಯೂ ಇಷ್ಟ ಅದೇನು ಮಾಡಬೇಕು, ನೀವೆಲ್ಲರೂ ಏನು ಮಾಡೋದು, ಹೊಸ ಹೊಸ ವೀಡಿಯೋಸ್ ಅಪ್ಡೇಟ್ಸ್ ಎಲ್ಲ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ಆ ವ್ಯೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಆ ಚಾಕ್ಲೇಟ್ ಫುಲ್ ಮಿಕ್ಸ್ ಆಗಿರುವಂಥ ಸ್ಟ್ರಾಬೆರೀಸ್. ಹಾಗೆ ಇವತ್ತು ವ್ಯೂ ಇಷ್ಟ ಅದೇನು ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Keep watching friends.